ಬಹುಶಃ ಭಾರತದ ಇತಿಹಾಸಕ್ಕೆ ನಮ್ಮ ಕರ್ನಾಟಕದಲ್ಲಿ ನಾವು ಮಾಡಿದಂಥ ಕಾರ್ಯಕ್ರಮಗಳು, ಮಹಾತ್ಮ ಗಾಂಧೀಜಿಯವರ ತತ್ವ ಆದರ್ಶಗಳನ್ನು ಉಳಿಸಲಿಕ್ಕೆ ಅವರು ಈ ದೇಶಕ್ಕೆ ಕೊಟ್ಟಂಥ ಕೊಡುಗೆ ಇವನ್ನೆಲ್ಲ ಉಳಿಸ್ಲಿಕ್ಕೆ ನಾವೆಲ್ಲ ಪ್ರಯತ್ನವನ್ನು ಮಾಡಿದ್ದೇವೆ. ಅದಕ್ಕೆ ಮಾಧ್ಯಮದಿಂದ ಹಿಡಿದು ನಮ್ಮ ರಾಜ್ಯದ ಎಲ್ಲ ಕಾರ್ಯಕರ್ತರು ಇವತ್ತು ಪ್ರೋತ್ಸಾಹ ಕೊಟ್ಟು ಎರಡು ದಿನ ಏನು ಕಾರ್ಯಕ್ರಮವನ್ನು ನಡೆಸ್ತೋ ಬೆಳಗಾವಿನಲ್ಲಿ, ಅದಕ್ಕೆ ರಾಜ್ಯದ ಉದ್ದಗಲೂ ಕೂಡ ಎಲ್ಲ ನಾಯಕರುಗಳು, ಸರ್ಕಾರದ ಮಂತ್ರಿಗಳೆಲ್ಲ ಬೆಂಬಲವಾಗಿ ನಿಂತು ನಮ್ಮ ಇಡೀ ದೇಶಕ್ಕೆ ಕರ್ನಾಟಕ ರಾಜ್ಯ ಒಂದು ಕಿರೀಟವನ್ನು ಕೊಟ್ಟಿದೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಗಾಂಧೀಜಿಯವರ ಉಸಿರು ಇಲ್ಲೇ ಇರ್ಬೋದು ಇವತ್ತು. ಅವರ ಪ್ರತಿಯೊಂದು ನಡೆ ನುಡಿ ಆದರ್ಶ ನಾವೆಲ್ಲ ಪಾಲನೆ ಮಾಡ್ಕೊಂಡು ಬಂದು ಅದನ್ನ ಉಳಿಸುವಂತ ಕೆಲಸ ನಾವು ಮಾಡ್ತಾ ಇದ್ದೇವೆ. ಆದರೆ ಬಿ ಜೆ ಪಿಯವರು ಗಾಂಧೀಜಿಯವ್ರನ್ನ ಅಳಿಸೋ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಎಲ್ಲೂ ಕೂಡ ಇಂಥ ಒಂದು ವಿಚಾರಧಾರೆ, ಸ್ವಾತಂತ್ರ್ಯ ತಂದುಕೊಟ್ಟದ್ದು ಕಾಂಗ್ರೆಸ್ಗೆ ಮಾತ್ರ ಸ್ವಾತಂತ್ರ್ಯ ತಂದುಕೊಡ್ಲಿಲ್ಲ. ಕಾಂಗ್ರೆಸ್ಗೆ ಮಾತ್ರ ಪ್ರಜಾಪ್ರಭುತ್ವ ಆಗಲಿ, ರಾಷ್ಟ್ರಧ್ವಜ ಆಗಲಿ, ರಾಷ್ಟ್ರಗೀತೆ ಆಗಲಿ ಕೊಡಲಿಲ್ಲ. ಎಲ್ಲರಿಗೂ ಕೊಟ್ಟಂಥದ್ದು, ಎಲ್ಲರೂ ಈ ಸಂವಿಧಾನವನ್ನ ಬಳಸ್ಕೊಂಡಂಥದ್ದು, ಎಲ್ಲರೂ ಸಂವಿಧಾನದ ಫಲವನ್ನ ಈ ಸಂದರ್ಭದಲ್ಲಿ ಊಟವನ್ನ ಮಾಡ್ತಾ ಇದ್ದಾರೆ. ಸೊ ಆದರೆ ಇವತ್ತು ಎಪ್ಪತ್ತೇಳು ವರ್ಷದ ಹಿಂದೆ ಅವರು ಹುತಾತ್ಮರಾದರು. ನಾವೆಲ್ಲ ಮೌನ ಆಚರಣೆ ಮಾಡ್ತಾ ಇದ್ದೇವೆ. ಅವ್ರು ಕೊಟ್ಟಂಥ ಕೊಡುಗೆಯನ್ನ ನಾವು ಇದನ್ನು ಗಮನಿಸಬೇಕು. ಇಡೀ ಪ್ರಪಂಚ ನಾವು ಏನೇ ಮಾಡಿದ್ರು ಬಿ ಜೆ ಪಿಯವರು ಎಷ್ಟೇ ಪ್ರಚಾರ ಮಾಡೋಕ್ಕಾಗದೆ ಹೋದ್ರು ಕೂಡ, ಈ ಗಾಂಧೀಜಿಯವರು ಒಪ್ಪದೆ ಹೋದ್ರು ಕೂಡ, ಕೊನೆಗೆ ಹೋಗಿ ಕೆಳಗಡೆ ಗಾಂಧಿ ಸ್ಟ್ಯಾಚ್ಯೂಯಿಂದನೇ ಕೂತ್ಕೊಂಡು ಹೋರಾಟ ಮಾಡಬೇಕು. ನಮ್ಮನ್ನ ಗಾಂಧಿ ತತ್ವನೇ ಹಿಡಿಬೇಕು. ಅವರು ಹೇಳ ಬಾಯಲ್ಲಿ ಹೇಳ್ದೇ ಇರ್ಬೋದು, ಕೊನೆಗೆ ಎಲ್ಲರೂ ನಮ್ಮ ಮೇಲೆ ಪ್ರತಿಭಟನೆ ಮಾಡ್ಬೇಕಾದ್ರೆ ಗಾಂಧೀಜಿ ಸ್ಟ್ಯಾಚ್ಯೂ ಕೆಳಗಡೆನೆ ಕೂತ್ಕೋಬೇಕು. ಧರಣಿ ಮಾಡ್ಬೇಕಾದ್ರೆ ಗಾಂಧೀಜಿ ಹೇಳ್ಕೊಟ್ಟಿದ್ದು ಧರಣಿ ಮಾಡಬೇಕು ಅಂತ. ಅಂದ್ರೆ ಕಾಂಗ್ರೆಸ್, ಗಾಂಧೀಜಿಯವರು ಕಾಂಗ್ರೆಸ್, ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದಂಥವ್ರು. ಅವ್ರ ಅಧ್ಯಕ್ಷರಾಗ್ಬಿಟ್ರಲ್ಲ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಬಿಟ್ರಲ್ಲ ಅಂತ ಬಿ ಜೆ ಪಿಯವರು ಅದನ್ನ ಆಗಿಂದನೂ ಕೂಡ ಸ್ವಾತಂತ್ರ್ಯಕ್ಕೆ ಏನು ಅವ್ರದ್ದೇನು ತ್ಯಾಗ ಏನಿರಲಿಲ್ಲ. ಈಗ ಬಿ ಜೆ ಪಿ ಜೊತೆ ಮಾತಾಡಿ ಅವ್ರ ವಿಚಾರ ಮಾತಾಡಿ ನಾವು ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು ಬೇಡ.
ಆದರೆ ನಾವು ನೀವು ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು. ನಮ್ಮ ಮನೆಗಳಲ್ಲಾಗಲಿ, ನಮ್ಮ ಮನೆಯಲ್ಲೇ ಆಗಲಿ, ನಮ್ಮ ಕುಟುಂಬದಲ್ಲಾಗಲಿ, ನಾವು ಕೆಲಸ ಮಾಡೋಂಥ ಜಾಗದಲ್ಲಿ ಎಲ್ಲದರಲ್ಲೂ ಕೂಡ ಅವರ ಆದರ್ಶಗಳನ್ನು ಪಾಲನೆ ಮಾಡ್ಕೊಂಡು ಹೋಗ್ಲಿಕ್ಕೆ ಇವತ್ತು ಅಹಿಂಸೆ ಮಾತು ಪ್ರತಿಯೊಂದರಲ್ಲೂ ಕೂಡ ಇಡೀ ಪ್ರಪಂಚದ ಎಲ್ಲ ವಿಶ್ವ ನಾಯಕರು ಕೂಡ ಅದನ್ನು ಒಪ್ಕೊಂಡಿದ್ದಾರೆ. ಸೊ ಹಂಗೆ ಇವತ್ತು ಅವರೇನು ನನ್ನ ಜೀವನ ನನ್ನ ಸಂದೇಶ ಅಂತ ಏನು ಒಂದು ಕೊಟ್ಟಿದ್ದಾರೆ, ಈಗ ಸರ್ಕಾರ ಕೂಡ ಅದ್ರ ಬಗ್ಗೆ ಈ ವರ್ಷ ಬಜೆಟ್ನಲ್ಲಿ ಈಗಾಗಲೇ ಮುಖ್ಯಮಂತ್ರಿಗಳು ನಮ್ಮ ಕಮಿಟಿಯವರು ಏನು ಒಂದು ಪ್ರಪೋಸಲ್ ಕೊಟ್ಟಿದ್ದಾರೆ, ಇಡೀ ವರ್ಷ ಇದನ್ನು ಆಚರಣೆ ಮಾಡಬೇಕು ಅನ್ನೋದು ನಾವು ತೀರ್ಮಾನವನ್ನು ನಾವು ಮಾಡಿದ್ದೇವೆ. Bapu ಜೈ Bapu, ಜೈ ಭೀಮ್, ಜೈ ಸಂವಿಧಾನ, ಇವು ಮೂರು ಕೂಡ ನಮಗೆ ಬಹಳ ಅವಶ್ಯಕತೆ ಇದೆ. ನಾನು ಹಿಂದೆ ಒಂದು ಮಾತನ್ನು ಕೂಡ ಹೇಳಿದ್ದೆ, ಗಾಂಧೀಜಿಯವರ ಮಾತು, ನಾನು ಆಗಾಗ ಅದನ್ನು ಬಳಸ್ಕೊಳ್ತಾ ಇರ್ತೀನಿ. If you want to control yourself, ನಿನ್ನನ್ನು ನೀನೇ ನಿಯಂತ್ರಿಸ್ಬೇಕಾದ್ರೆ ಯೂಸ್ your brain ಅಂತಾರೆ. If you want to control others, ಈ ಉಗ್ರಪ್ಪನ ಕಂಟ್ರೋಲ್ ಮಾಡ್ಬೇಕಾದ್ರೆ ಯೂಸ್ your heart ಅಂತಾರೆ. ಅಂದರೆ ಪ್ರೀತಿಯಿಂದ ಗೆಲ್ಲಬೇಕು ಉಗ್ರಪ್ಪನವ್ರನ್ನ ಅಂತ ಅವ್ರು ಹೇಳ್ತಾ ಇದ್ದಾರೆ. ಡಿ ಸಿನೂ ಅಷ್ಟೇ,
ಇಲ್ಲ ಸರ್, ನಮ್ಮದು brain
Both heart and brain.
ನಮ್ಮದು ನಮ್ಮದು ಬ್ರೈನಲ್ಲಿ
Heart and brain.
Both both has to ಎರಡು ಬೇಕು.
ಸ್ವಲ್ಪ ಉಗ್ರಪ್ಪನಿಗೆ heart brain ಎರಡು ಬೇಕು.
ಮೊದಲು ಜಗತ್ತನ್ನು ಬದಲಾಯಿಸ್ಬೇಕಾದ್ರೆ, ನಗ್ತಾ ಇದ್ದಾರೆ ನಮ್ಮ ಐಶ್ವರ್ಯ, ಜಗತ್ತನ್ನು ಬದಲಾವಣೆ ಮಾಡಬೇಕು ಅಂದರೆ ಮೊದಲು ನಾವು ಬದಲಾವಣೆ ಆಗ್ಬೇಕಂತ. First that is what Gandhi ಹೇಳ್ತಾರೆ, ಫಸ್ಟ್ your self. ಹಂಗೆ ನಾನು ನಿಮ್ಗೆ ಹೇಳ್ತಾ ಇರೋದು, ಈ ಕಾಂಗ್ರೆಸ್, ನಾವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಇಲ್ಲಿ ಕೂತಿದ್ದೀವಿ. ನಿಮ್ಮ ಬದುಕಿನಲ್ಲಿ ನಾವೇ ಇದು ಪ್ರತಿಯೊಂದು ದಿನಕ್ಕೂ ಕೂಡ ನಮ್ಮ ಈ ತತ್ವ, ನಿಮ್ಗಿರೋ ಶಕ್ತಿ ಬೇರೆ ಯಾರಿಗೂ ಇಲ್ಲ. ಈ ಬ್ಯಾಡ್ಜ್ನ ಬಿ ಜೆ ಪಿಯವ್ರು ಹಾಕೊಳ್ಳಲ್ಲ. ದೋ ನ್ಯಾಷನಲ್ ಫ್ಲಾಗ್ ಇದ್ದರು, ಗಾಂಧೀಜಿ ಇದ್ದರು, ದಿವಸ ಅವ್ರು ಹಾಕೊಳಕ್ಕೆ ಹೋಗಲ್ಲ. ಅವರು ಅವ್ರು ಹಾಕೊಳ್ಳೋದೇ ಬೇರೆ. ಜೈಲಲ್ಲಿದ್ದಾಗ ಎಲ್ಲ ಅವರು ಎಲ್ಲ ಏನೋ ಬರ್ಕೊಟ್ಬಿಟ್ಟಿದ್ದಾರೆ ಅವರೆಲ್ಲ. They can't rice. ಅದಕ್ಕೆ ಅವರು ಡಿವೇಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಸಂಗೆ ಮೌನ ಮೌನ ಮೌನದಿಂದನೂ ಬೇಕಾದ ಸಂದೇಶ ಇದೆ. ಅದಕ್ಕೆ ಗಾಂಧೀಜಿಯವರು ಯಾವತ್ತೂ ಮೌನವಾಗಿ ಜ್ಞಾನವನ್ನು ಮಾಡ್ತಾ ಇರೋಂಥದ್ದು ಇರೋಂಥದ್ದು. ಸೊ ವಿದೇಶಿ ಸ್ವದೇಶಿ ಅವತ್ತಿನ ಕಾಲದಲ್ಲಿ ಇವತ್ತೇನು ನಮ್ಮ ಪ್ರಧಾನಮಂತ್ರಿಗಳು ಇಲ್ಲೇ ಮಾಡಬೇಕು, ಭಾರತ ಏನು ಮೇಕ್ ಇನ್ ಇಂಡಿಯಾ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಅವತ್ತೇ ಹೇಳಿದ್ದಾರೆ ಅವರು ಗಾಂಧೀಜಿಯವರು. ಅದಕ್ಕೆ ಇಲ್ಲೇ ಮಾಡಿ ನಮ್ಮ ರೂರಲ್ ಆರ್ಟಿಸಾನ್ಸ್ ಮತ್ತೊಂದು ಅವತ್ತೆಲ್ಲ ಇಂಟರ್ನ್ಯಾಷನಲ್ ಲೆವೆಲ್ ಅಷ್ಟೊತ್ತೇ ಇಲ್ಲೇ ಇಲ್ಲ. ಸೊ ಎಲ್ಲ ಜಾತಿ ಬಗ್ಗೆನೂ ಕೂಡ ಅವರು ಪ್ರೀತಿನ ತೋರಿಸ್ತಾ ಇದ್ರು. ಶಿವನ ಧ್ಯಾನ, ರಾಮನ ತ್ಯಾಗ, ಬುದ್ಧನ ಪ್ರೀತಿ, ಯೇಸುವಿನ ಸಹನೆ, ಮೊಹಮ್ಮದ್ ಪೈಗಂಬರ್ ಅವರ ಮಾನವೀಯತೆ, ಇವೆಲ್ಲನೂ ಕೂಡ ಅಳವಡಿಸ್ಕೊಳ್ಬೇಕು ಅಂತಲೇ ಮಹಾತ್ಮ ಗಾಂಧೀಜಿಯವರು ಅವತ್ತು ನಮಗೆ ಹೇಳ್ಕೊಟ್ಟಂಥ ಒಂದು ಪ್ರತಿರೂಪ. ಇದ್ರ ಪ್ರತಿರೂಪನೇ ಮಹಾತ್ಮ ಗಾಂಧೀಜಿಯವರು. ಹಂಗೆ ಇವತ್ತು ನಮ್ಮ ಜೊತೆ ಮಹಾತ್ಮ ಗಾಂಧೀಜಿಯವರು ಇಲ್ಲದೆ ಇರ್ಬೋದು. ನಾವು ಕಾಂಗ್ರೆಸ್ಸಿಗರು ಇಡೀ ವರ್ಷ ನಾನು ಎ I C C ಅಧ್ಯಕ್ಷರುಗಳಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ನಮ್ಮ ಮುಖ್ಯಮಂತ್ರಿಗೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಪ್ರತಿಯೊಂದು ತಾಲೂಕಿನಲ್ಲೂ ನಾವೇನು ಬೆಳಗಾಂನಲ್ಲಿ ನಾವು ಜೈ bapu, ಜೈ ಭೀಮ್, ಜೈ ಸಂವಿಧಾನ ಅಂತ ಏನು ನಾವು ಕಾರ್ಯಕ್ರಮನ ನಮ್ಮ ಎ I C C ಘೋಷಣೆ ಮಾಡಿದೋ ಅದನ್ನು ಈ ಹೆಸರಿನಲ್ಲಿ ಕಾರ್ಯಕ್ರಮವನ್ನು ನಾವು ನಡೆಸ್ಕೊಂಡು ಉಳಿಸ್ಕೊಂಡು ನಾವು ಈ ಸಂದರ್ಭದಲ್ಲಿ ನಮ್ಮ ಮುಂದಿನ ಪೀಳಿಗೆಗೆ ನಾವು ಈ ಕೆಲಸನ ನಾವು ಮಾಡಬೇಕಾಗಿದೆ. ಸೊ ಅದರಿಂದ ಆ ಇದರಲ್ಲಿ ಹೆಜ್ಜೆಯಲ್ಲಿ ನಾವು ಹಾಕೊಂಡು ಹೋಗೋಣ. ಈ ದೇಶ ಹೋರಾಟವನ್ನು ಮಾಡಿ ದೇಶಕ್ಕೆ ಕಾಂಗ್ರೆಸ್ಸಿಗರು ಎಲ್ಲ ಹೋರಾಟ ಮಾಡಿಕೊಂಡು ಬಂದಿದ್ದಾರೆ. ಸೊ ಅದರಿಂದ ತಮಗೆ ಈ ಸಂದರ್ಭದಲ್ಲಿ ನಾನು ಸ್ವಲ್ಪ ಲೇಟಾಗಿ ಬಂದೆ, ಯಾಕೆಂದ್ರೆ ಅಲ್ಲಿ ಸ್ವಲ್ಪ ಮಧ್ಯ ಮಧ್ಯ ಒತ್ತಡ ಬೇರೆ ಬೇರೆ ಇತ್ತು. ಚೀಫ್ ಮಿನಿಸ್ಟ್ರು ಬಂದೋದ್ರು, ಯಾಕೆಂದ್ರೆ ಅವರು ಅಲ್ಲಿ ಹೋತು ಅವರು ಪ್ರಮಾಣ ಅಥವಾ ಅಲ್ಲೂ ಕೂಡ ಆಚರಣೆ ಮಾಡಿತ್ತು. ಈಗ ಕ್ಯಾಬಿನೆಟ್ ಕೂಡ ಹನ್ನೊಂದು ಕಾಲಿಗೆ ನಮಗೆ ಕ್ಯಾಬಿನೆಟ್ ಫಿಕ್ಸ್ ಆಗಿತ್ತು. ಸೊ ನಾನು ಪಕ್ಷದ ಅಧ್ಯಕ್ಷನಾಗಿ ಈ ಕೆಲಸ ಮಾಡಬೇಕು. ನಾನು ನಾಳೆ ಬೆಳಿಗ್ಗೆ ದೆಹಲಿಗೆ ಎರಡು ಎರಡು ದಿನ ಎಲೆಕ್ಷನ್ಗೆ ಹೋಗ್ತಾ ಇದ್ದೀನಿ, ಹೋಗಲೇಬೇಕು ಕಂಪಲ್ಸರಿ. ಎರಡನೇ ತಾರೀಕು ಚನ್ನಪಟ್ಟಣಕ್ಕೆ ನೀವೆಲ್ಲ ಬಂದು ಕೆಲಸ ಮಾಡಿದ್ದೀರಿ. ಮತದಾರರಿಗೆ ಅಭಿನಂದನೆ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದ್ದೇವೆ ಎರಡನೇ ತಾರೀಕು ಚನ್ನಪಟ್ಟಣದಲ್ಲಿ. ಮುಂದಕ್ಕಿತ್ತು ಬಾ ಬಳಗಾಂ ಸೆಷನ್ ಇವತ್ತಿನಿಂದ ನಾವು ಮುಂದಕ್ಕಾಗ್ತೋ ಆ ಕಾರ್ಯಕ್ರಮ ಕೂಡ ಎರಡನೇ ತಾರೀಕಿದೆ. ಯಾರು ಬಂದು ಕೆಲಸ ಮಾಡಿದ್ದೀರಿ, ದುಡಿದಿದ್ದೀರಿ, ತಾವೆಲ್ಲ ಕೂಡ ತಾವೆಲ್ಲ ಬರಬೇಕು ಅಂತೇಳಿ ತಮ್ಮಲ್ಲೂ ಕೂಡ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದರಿಂದ ಒಂದು ವಿಶ್ವಾಸ ಇರಲಿ, ನಿಮ್ಮ ಪಕ್ಷ ಈ ದೇಶದ ಇತಿಹಾಸ ತಂದಂಥ ಪಕ್ಷ. ಇದನ್ನು ನೀವು ಉಳಿಸ್ಕೊಂಡು ಬೆಳೆಸ್ಕೊಂಡು ಯಾವ ಕಾರಣಕ್ಕೂ ನಿಮ್ಮ ಧೈರ್ಯವನ್ನು ನೀವು ಕಳ್ಕೊಳ್ಳುವಂಥದ್ದು ಬೇಡ. ಮುಂದಕ್ಕೆ ಈ ಪಕ್ಷ ಈ ಮಾತ್ರ ಭವಿಷ್ಯ ಈ ದೇಶಕ್ಕೆ, ಇದು ನಿಮ್ಮ ತಲೆಯಲ್ಲಿರಲಿ.
News news.
Documentary sir.
ಕೂತ್ಕೊಳ್ರಿ, ಕೂತ್ಕೊಳ್ರಿ, ದೇವ್ರ ಕೂತಂಗೆ ಕೂತ್ಕೊಳ್ಳಿ, ಗಾಂಧೀಜಿಯವ್ರ ಕೂತಂಗೆ ಕೂತ್ಕೊಳ್ಳಿ. ಇಷ್ಟು ಹೇಳಿ ತಮಗೆಲ್ಲರೂ ಕೂಡ ವಂದಿಸಿ, ತಾವೆಲ್ಲ ಏನೇ ಕೆಲಸ ಇದ್ರೂ ಕೂಡ ಬಂದು ಈ ಒಂದು ಗೌರವನ ಸಲ್ಲಿಸುವಂಥ, ಆತ್ಮಕ್ಕೆ ಶಾಂತಿ ಸಿಗುವಂಥ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಂಡದಕ್ಕೆ ತಮ್ಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.